ನಮಸ್ಕಾರ, ಪ್ರೈಸ್ the lord. ಪ್ರೀತಿಯ ಯೇಸು ಸ್ವಾಮಿಯ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಹೇಳ್ತೇನೆ. ಇವತ್ತಿನ ದಿನದಲ್ಲಿ ಕೂಡ ನಾವೊಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಯೋಹಾನನ ಬರೆದ ಸುವಾರ್ತೆಯಲ್ಲಿ 15ನೇ ಅಧ್ಯಾಯ 18ನೇ ವಚನವನ್ನು ಓದ್ಕೊಳ್ಳೋಣ. ತುಂಬ ಶಾರ್ಟ್ ಇದೆ ವಾಕ್ಯ. ವಾಕ್ಯ ಹೇಳ್ತದೆ, ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುವುದಾದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡಿತೆಂದು ತಿಳ್ಕೊಳ್ಳಿರಿ. ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುವುದಾದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡಿತೆಂದು ತಿಳ್ಕೊಳ್ಳಿರಿ ಎಂದು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ನೋಡ್ರಿ, ಯೇಸು ಸ್ವಾಮಿ ಅಂದರೆ ಅನೇಕರಿಗೆ ಆಗಲ್ಲ. ಯಾಕಂದರೆ ಸತ್ಯ ದೇವರಂದರೆ ಸತ್ಯ ದೇವರನ್ನು ಆರಾಧಿಸುವಾಗ ಅನೇಕರಿಗೆ ಇಷ್ಟ ಇಲ್ಲ. ಆದರೆ ಯೇಸು ಸ್ವಾಮಿಯಿಂದ ಆರಿಸಲ್ಪಟ್ಟವರಿಗೆ ಈ ಲೋಕದಲ್ಲಿ ದ್ವೇಷ ಮಾಡುವವರಿದ್ದಾರೆ. ಯೇಸು ಸ್ವಾಮಿ ನಂಬಿದ್ರೆ ಸಾಕು, ಚರ್ಚ್ಗಳಿಗೆ ಹೋಗೋದ್ರೆ ಸಾಕು, ದ್ವೇಷ ಮಾಡ್ತಾರೆ. ಯೇಸು ಸ್ವಾಮಿನೇ ದ್ವೇಷ ಮಾಡಿದ್ರು. ಯೇಸು ಸ್ವಾಮಿನ ಜೀವಿಸಿದ ಕಾಲದಲ್ಲಿ ಕೂಡ ಇದ್ದ ಪರಿಸಾಯರು, ಯಾಜಕರು ಆತನು ಮಾಡಿದ ಅದ್ಭುತಗಳನ್ನು ನೋಡುವಾಗ, ಆತನ ಸೂಚಕ ಕಾರ್ಯಗಳನ್ನು ಮಾಡುವಾಗ, ಇದೇನು ಇವರು ದೇವರ ಅಂತೆಲ್ಲ ಸ್ವಲ್ಪ ಅನುಮಾನ ಪಟ್ಟಿರ್ತಾರೆ. ಮತ್ತು ಅದನ್ನು ಟೀಕಿಸೋದು, ಆ ಒಂದು ರೀತಿಯಲ್ಲಿ ಅವ್ರನ್ನ ಅವಮಾನ ಪಡಿಸೋದು, ಹೇಗಾದರೂ ಸಿಕ್ಕಿಸ್ಬೇಕು ಪ್ರಾಬ್ಲಮಲ್ಲಿ ಅಂತ ಬೇಕಂತೆ ಅವರನ್ನು ಕ್ವಶನ್ ಮಾಡೋದು ಎಲ್ಲ ಮಾಡ್ತಾಯಿದ್ರು. ಆದರೂ ಈಗಿನ ಕಾಲದಲ್ಲಿ ಕೂಡ ಯೇಸು ಸ್ವಾಮಿ ಸತ್ತು ಪುನರುತ್ಥಾನವಾಗಿ ಪರಲೋಕಕ್ಕೆ ಏರಿ ಹೋದಾಗಲೂ ಕೂಡ ಯೇಸು ಸ್ವಾಮಿಯ ಮಕ್ಕಳ ಮೇಲೆ, ಶಿಷ್ಯರ ಮೇಲೆ ಅನೇಕ ರೀತಿಯಲ್ಲಿ ದ್ವೇಷ ಮಾಡಿ ಅವರನ್ನು ಹಿಂಸೆಗೊಳಪಡಿಸೋದು, ಅನೇಕ ರೀತಿಯಲ್ಲಿ ಅವ್ರನ್ನ ಕಷ್ಟಕ್ಕೊಳಪಡಿಸೋದು, ಅವಮಾನಕ್ಕೊಳಪಡಿಸೋದು, ಅದು ಆವಾಗಿನಿಂದಲೇ ಇದುವರೆಗೂ ನಡೀತಾನೇ ಇದೆ. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಅದು ನಿಮ್ಮ ಮೇಲೆ ದ್ವೇಷ ಮಾಡುವುದಾದರೆ ಅದು ನನ್ನ ಮೇಲೆ ಅಂತ ತಿಳ್ಕೊಳ್ರಿ ಅಂತ. ಯೇಸು ಸ್ವಾಮಿ ನೋಡ್ರಿ, ನಮ್ಮ ಮೇಲೆ ಎಷ್ಟೊಂದು ಪ್ರೀತಿಯನ್ನು ಇಟ್ಟಿದ್ದಾರೆ ಅಲ್ವಾ? ಯಾಕಂದರೆ ನಾವು ಲೋಕದವರಲ್ಲ, ಲೋಕದ ಅವರ ಕಡೆಯವರಾಗಿದ್ದರೆ ಲೋಕವು ನಮ್ಮ ಮೇಲೆ ಮಮತೆ ಇಡ್ತಾಯಿತ್ತು. ಆದರೆ ನಾವು ಲೋಕದವರಲ್ಲಲ್ವಾ, ಅದರಿಂದನೇ ಏನು ಮಾಡ್ತದೆ ಲೋಕ ನಮ್ಮನ್ನು ದ್ವೇಷ ಮಾಡ್ತದೆ. ಆದ್ದರಿಂದ ಯೇಸು ಸ್ವಾಮಿ ನಮ್ಮ ಜೊತೆಯಲ್ಲಿದ್ದಾರೆ, ಮತ್ತು ಯೇಸು ಸ್ವಾಮಿ ಅದರಿಂದ ಬಿಡಿಸ್ತಾರೆ ಅಂತ ನಮಗೆ ಧೈರ್ಯ ಹೇಳಿದ್ದಾರಲ್ವಾ. ದೇವರು ನಮ್ಮ ಜೊತೆಯಲ್ಲಿರ್ತಾರೆ, ಸದಾಕಾಲ ನಮ್ಮನ್ನು ಬಿಡಿಸ್ತಾರೆ. ಆ ದ್ವೇಷ ಕೋಪಗಳೆಲ್ಲ ಶಾಶ್ವತವಾಗಿರೋದಿಲ್ಲ. ನಮ್ಮ ದೇವರು ಅದರ ಮೇಲೆಲ್ಲ ಅಧಿಕಾರವನ್ನು ಹೊಂದಿದ್ದಾರೆ, ಅದನ್ನೆಲ್ಲ ಜಯಿಸಿದ್ದಾರೆ. ಅದರಿಂದ ನಾವು ಎಷ್ಟೇ ದ್ವೇಷ ಮಾಡಿದ್ರು ನಾವು ದೇವರಲ್ಲಿ ಇರೋಣ. ನಮಗೆ ಕಷ್ಟ ಬಂತು, ನಮ್ಮನ್ನು ದ್ವೇಷ ಮಾಡ್ತಾರೆ, ಯೇಸು ಸ್ವಾಮಿಯಲ್ಲಿದ್ದರೆ ತಾನೇ ಹೀಗೆ ಅಂತ ನಾವೇನು ಹಾಗೆ ಯೇಸು ಸ್ವಾಮಿನ ಬಿಟ್ಟು ಹೋಗುವ ಒಂದು ಕಾರ್ಯವನ್ನು ಕೂಡ ನಾವು ಮಾಡದೆ ನಾವು ಅದನ್ನೆಲ್ಲ ಎದುರಿಸಬೇಕು. ಯೇಸು ಸ್ವಾಮಿಯಲ್ಲಿದ್ದು ಎದುರಿಸುವಾಗ ದೇವರು ನಮಗೆ ಬಲವನ್ನು, ಶಕ್ತಿಯನ್ನು ಕೊಡ್ತಾರೆ. ಯಾಕಂದರೆ ನಾವು ಈ ಲೋಕಕ್ಕೆ ಸೇರಿದವರಲ್ಲ, ನಾವು ಪರಲೋಕಕ್ಕೆ ಸೇರಿದವರಾಗಿರೋದ್ರಿಂದ ಈ ಲೋಕದಲ್ಲಿ ಬರುವಂಥ ಎಲ್ಲ ಕಷ್ಟಗಳನ್ನು ಯೇಸುವಿನ ಮೂಲಕವಾಗಿ ನಮಗೆ ಬರುವ ಕಷ್ಟಗಳನ್ನು ನಾವು ಸಹಿಸ್ಕೊಳ್ಬೇಕಾಗುತ್ತೆ ಪ್ರೇರೆ. ಯೇಸು ಸ್ವಾಮಿನೇ ಬಿಡಲಿಲ್ಲ, ನಮ್ಮನ್ನು ಬಿಡ್ತಾರಾ? ಬಿಡೋದಿಲ್ಲ. ಅದಕ್ಕೆ ನಾವು ಯೇಸು ಸ್ವಾಮಿ ಹತ್ರ ನಾವು ಬೇಡಿಕೊಳ್ಳೋಣ, ದೇವರೇ ನಮಗೆ ಬಲ, ಶಕ್ತಿ, ಧೈರ್ಯ ಕೊಡ್ರಿ, ಆ ಒಂದು ಲೋಕನ ಜಯಿಸಲಿಕ್ಕೆ ಬೇಕಾದಂಥ ಶಕ್ತಿ ನಮಗೆ ಕೊಡ್ರಿ, ನಮ್ಮ ಜೊತೆಯಲ್ಲಿಡ್ರಿ, ನಿನ್ನ ಕೃಪೆ ನಮ್ಮನ್ನು ಸದಾಕಾಲ ನಡೆಸಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ ಅಲ್ವಾ? ಆಗ ದೇವರು ಖಂಡಿತ ನಮ್ಮ ಜೊತೆ ನಡೀತಾರೆ. ನಮಗೆ ಒಂದು ಯುದ್ಧ ಶೂರನಾಗಿ ನಮ್ಮ ಪರವಾಗಿ ಯೇಸು ಸ್ವಾಮಿ ಯುದ್ಧ ಮಾಡುವರಾಗಿದ್ದಾರೆ. ಇರಲಿ, ನಮ್ಮ ಮೇಲೆ ಲೋಕ ದ್ವೇಷ ಮಾಡಿದರೆ ಅದು ಯೇಸು ಸ್ವಾಮಿ ಹೇಳಿದ್ದಾರೆ, ನನ್ನ ಮೇಲೆ ದ್ವೇಷ ಮಾಡಿದ್ದಾರೆ ಎಂದು ನೀವು ತಿಳ್ಕೊಳ್ರಿ ಅಂತ. ಯೇಸು ಸ್ವಾಮಿ ಮೇಲೆ ದ್ವೇಷ, ನಮ್ಮ ಮೇಲೆ ದ್ವೇಷ ಮಾಡಿದ್ರೆ ಅದು ಯೇಸು ಸ್ವಾಮಿ ಮೇಲೆ ದ್ವೇಷ ಮಾಡ್ದಂಗೆ. ಆದರೆ ಯೇಸು ಸ್ವಾಮಿ ಅದಕ್ಕೆ ತಕ್ಕ ಪ್ರತಿಫಲವನ್ನು ದೇವರು ಕೊಡ್ತಾನೆ. ನಾವು ಯಾವುದೇ ರೀತಿಯಲ್ಲಿ ಅದನ್ನು ರಿಟರ್ನ್ ರಿವೆಂಜ್ ನಾವು ತಗೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ದೇವ್ರ ಕೈಲೇ ನಾವೆಲ್ಲ ಒಪ್ಪಿಸೋಣ. ದೇವರೇ ಅದಕ್ಕೆಲ್ಲ ನ್ಯಾಯ ತೀರ್ಪು ಕೊಡಿಸ್ತಾನೆ, ಶಿಕ್ಷೆ ಕೊಡಿಸುವನು ಆತನೇ. ನಾವು ಮುಯ್ಯಿಗೆ ಮುಯ್ಯಿ ತೀರಿಸುವುದು ಬೇಡ, ಯಾಕಂದರೆ ಅದು ಮುಯ್ಯಿಗೆ ತೀರಿಸುವ ಕೆಲಸ ದೇವರ ಕೈಯಲ್ಲಿದೆ. ದೇವ್ರಿಗೆ ಒಪ್ಪಿಸಿಬಿಟ್ಟು ನಾವು ಸಮಾಧಾನವಾಗಿ ಹೋಗೋಣ. ದೇವರೇ ನಮ್ಮ ಜೊತೆ ನಡೆಯುವರಾಗಿದ್ದಾರೆ. ದೇವ್ರಿಗೆ ಸ್ತೋತ್ರ. ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ ದೇವರೇ, ನಿಮಗೆ ಸ್ತೋತ್ರಪ್ಪ. ನಮ್ಮನ್ನು ಲೋಕದಿಂದ ಕರ್ತನೆ ನಮ್ಮನ್ನು ಆರಿಸಿಕೊಂಡದಕ್ಕಾಗಿ ಸ್ತೋತ್ರ. ದೇವರೇ, ನಾವು ಲೋಕದ ಕಡೆಯವರಾಗಿದ್ದರೆ ಅಪ್ಪ ಲೋಕವು ನಮ್ಮನ್ನು ಸ್ವಾಮಿ ದ್ವೇಷ ಮಾಡ್ತದೆ. ನಾವು ಲೋಕದ ಕಡೆಯವರಲ್ಲ ಸ್ವಾಮಿ. ಅದರಿಂದ ಸ್ವಾಮಿ ನಿನ್ನ ಕಡೆಯವರಾಗಿರೋದ್ರಿಂದ, ನಾವು ಪರಲೋಕ ಸೇರಿದವರಾಗಿರೋದ್ರಿಂದ, ನಿನ್ನಿಂದ ಆರಿಸಲ್ಪಟ್ಟಿರೋದ್ರಿಂದ ಸ್ವಾಮಿ ನಮ್ಮನ್ನು ದ್ವೇಷ ಮಾಡ್ತದೆ. ಆದರೆ ನಾವು ಲೋಕದ ಕಡೆಯವರಾಗಿದ್ದಿದ್ರೆ ಅಪ್ಪ ಲೋಕವು ನಮ್ಮನ್ನು ದ್ವೇಷ ಮಾಡ್ತಾ ಇರಲಿಲ್ಲ, ನಮ್ಮ ಮೇಲೆ ಮಮತೆ ಇಡ್ತಾಯಿತ್ತು ಸ್ವಾಮಿ. ಮತ್ತು ನೀನು ಹೇಳಿದೆ ಸ್ವಾಮಿ, ನಿಮ್ಮ ಮೇಲೆ ದ್ವೇಷ ಮಾಡುವವರು ಲೋಕವು ದ್ವೇಷ ಮಾಡಿದೆ, ಆದರೆ ಅದು ನನ್ನ ಮೇಲೆ ದ್ವೇಷ ಮಾಡಿತೆಂದು ತಿಳ್ಕೊಳ್ರಿ ಅಂತ ಸ್ವಾಮಿ. ಅಪ್ಪ ನಮ್ಮ ಮೇಲೆ ಯಾವುದೇ ಆಪಾದನೆ ಅಪ್ಪ ನಮ್ಮ ಮೇಲೆ ತಪ್ಪು ಬರಬಾರ್ದೆಂದು ಸ್ವಾಮಿ ನೀನೇ ಅಪ್ಪ ನಮ್ಮ ತಪ್ಪುಗಳನ್ನು ನಿಮ್ಮ ಮೇಲೆ ಒರೆಸಿಕೊಂಡದಕ್ಕಾಗಿ ನಿಮಗೆ ಸ್ತೋತ್ರ, ಸ್ತೋತ್ರ ರಾಜ ದೇವರೇ. ಹಾಗೂ ಅಪ್ಪ ನಿನ್ನ ಕಲ್ವಾರಿ ಪ್ರೀತಿಯನ್ನು ನೆನೆಸ್ತೀವಿ ಸಮಯದಲ್ಲಿ. ಕರ್ತನೆ ನೋಡುವವರನ್ನು ನೀವು ಆಶೀರ್ವದಿಸಿರಿ. ಯೂಟ್ಯೂಬಲ್ಲಿ ಸ್ವಾಮಿ ಕರ್ತನೆ ಈ ಒಂದು ವಿಡಿಯೋಗಳನ್ನು ನೋಡುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಿರಿ, ಬಲಪಡಿಸಿರಿ, ಕಷ್ಟಗಳಿಂದ ಬಿಡಿಸಿರಿ, ಕಣ್ಣೀರು ಬಾಧೆಗಳಿಂದ ನೀವು ಮಕ್ಕಳನ್ನು ಬಿಡಿಸಿ ಸಾಂತ್ವನ ಮಾಡಿರಿ, ಅನುಗ್ರಹಿಸಬೇಕಾಗಿ ಈ ಒಂದು ಸಮಯದಲ್ಲಿ ಯೇಸುವಿನ ನಾಮದಲ್ಲಿ ಎಲ್ಲ ಪ್ರಾರ್ಥನೆಯನ್ನು ಬೇಡಿ ಹೊಂದಿದೆ ತಂದೆ, ಆಮೇನ್. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡುವ ನಿಮ್ಮನ್ನು ಕೂಡ ಈ ವಿಡಿಯೋವನ್ನು ನೋಡುವ ನಿಮ್ಮನ್ನು ದೇವರು ಹೆಚ್ಚಾಗಿ ಆಶೀರ್ವದಿಸಿ ಬಲಪಡಿಸಲಿ. ಆಮೇನ್.